ಇನ್ನು 40 ನಿಮಿಷ ಬಾಕಿ ಇದೆ. ನೀವು ಉಪಯೋಗಿಸಿರೋದು ಕೇವಲ 20 ನಿಮಿಷ ಅಷ್ಟೇ. ಸೊ ಇನ್ನು still 40 minutes. And do some great shopping for your family for the festival season of our Deepavali in Global Divinity Mall.
ಈ ಕಡೆ ಬನ್ನಿ.
ನಮಸ್ತೆ ಮ್ಯಾಮ್. ಮ್ಯಾಮ್, ಇದು ಡಿವೈನ್ ಬ್ರಾಹ್ಮಿ ಅಂತ ಒಂದು ಬ್ರಾಹ್ಮಿ ಅಂದರೆ ಇದು ಒಂದೆಲಗ, ಸರಸ್ವತಿ ಎಲೆ, ಮಂಡೂಕಪರ್ಣಿ ಅಂತ ಎಷ್ಟೋ ವೆರೈಟಿ ಬೇರೆ ಬೇರೆ ಹೆಸರಿಂದ ಕರೀತಾರೆ ಇದನ್ನ. ಇದು ಫಿಸಿಕಲ್ ಹೆಲ್ತ್ ಆಗ್ಬೋದು, ಮೆಂಟಲ್ ಹೆಲ್ತ್ ಆಗ್ಬೋದು, ಲಂಗ್ಸ್ ಇನ್ಫೆಕ್ಷನ್ ಆಗಿರ್ಬೋದು, ತುಟಿ ಚಿಪ್ಪು. ಈಗಿನ ಕಾಲದಲ್ಲಿ ಸ್ಟ್ರೆಸ್ ಲೆವೆಲ್ ಜಾಸ್ತಿ. ಹಾಗಾಗಿ ಅದನ್ನು ಬಳಸ್ತಾ ಬಂದರೆ ಮಕ್ಕಳಿಗೆ ಸ್ಟ್ರೆಸ್ ಲೆವೆಲ್ಲು ಮತ್ತು ಚುರುಕು ಎಲ್ಲ ಇದಾಗುತ್ತೆ. ಊಟ ಆದಮೇಲೆ ತಾಂಬೂಲ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ತುಂಬ ಮಹತ್ವ. ಅದು ಮಕ್ಕಳಲ್ಲಿ ಪಾನ್ ತಿನ್ನೋ ಅಭ್ಯಾಸ ದೊಡ್ಡವ್ರು ಮಾಡಿದ್ರೆ ಅದನ್ನೇ ಪ್ರಾಕ್ಟೀಸ್ ಮಾಡ್ತಾರೆ. ನಾವು ಬಾಳೆ ವಿಳೆದೆಲೆ ಬದಲು ನಾವು ಈ ಎಲೆನ ಆರಾಮಾಗಿ ಬಳಸ್ಬೋದು.
ಕಂಬಳಿ ಮಾಡ್ತೀವಿ.
ಹಾಂ, ಚಂಪಿ.
ಒಂದೆಲೆ.
ಹಾಂ ಮ್ಯಾಮ್, ಇದರಲ್ಲಿ ನಾನು ತುಂಬ ವೆರೈಟಿ ಮಾಡಿದ್ದೀನಿ. ಚಟ್ನಿ, ತಂಬುಳಿ.
ಇದು ಹೀಗೆ ತೊಗೊಳ್ಳೋದಾ?
ಅದು ತಗೊಳ್ಳಿ. ಹಾಂ ಸರ್, ಅದು ನಮ್ಮ ಗಾರ್ಡನ್ ಸರ್, ರೋಸು. ಸೂಪರ್. ಮತ್ತು ಚೆರ್ರಿ ಎಲ್ಲ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇದು ದಾಳಿಂಬೆ ಮಕ್ಕಳಿಗೆ ಫ್ರೂಟ್ಸ್ ತಿನ್ನೋದು ಪ್ರಾಕ್ಟೀಸ್ ಆಗುತ್ತೆ.
ಹಾಂ.
ಇದು ಮಿಕ್ಸ್ಚರ್ ಮ್ಯಾಮ್. ಊಟ ಆದಮೇಲೆ ಮಕ್ಕಳು ದೊಡ್ಡವರಾಗ್ದಾಗ ಬೀಡ ಹಾಕಿದಾಗ ಅವರು ಅಭ್ಯಾಸ ಆಗ್ಬಿಡುತ್ತೆ. ಮತ್ತು ವಿಳೆದೆಲೆ ಒಳ್ಳೇದಲ್ಲ. ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಹೆಲ್ತಿ ಹ್ಯಾಬಿಟ್ ಆಗುತ್ತೆ. ಇದು ಮಿಕ್ಸ್ಚರ್, ಇದು ಲಡ್ಡು. ಇದ್ರದ್ದು ಮಿಕ್ಸ್ಚರ್ ಇದ್ರೊಳಗಡೆ ಹಾಕಿದ್ದೀನಿ. ಹಾಂ, ತಗೊಳ್ಳಿ ಮ್ಯಾಮ್. ಇಲ್ಲ, ತಿಂದೆ ಮ್ಯಾಮ್. ಮೇಡಮ್, ತಗೊಳ್ಳಿ. ನಾನು ತಿಂತೀನಿ ಸರ್. ಇದು ಲಡ್ಡು. ಇದು ಬ್ರಾಹ್ಮಿ ಒಂದೆಲಗ ಅಂತ. ಶಂಖಪುಷ್ಪಿ ಸಿರಪಲ್ಲಿ ಇದು ಮಾಡ್ತಾರೆ.
ಹಾಂ.
ಇದು ಮ್ಯಾಮ್, ಇದು ಸುಧಾ ಬುಕ್ಕಲ್ಲಿ ಬರೆದು ಹಾಕಿದ್ದೀನಿ.
ಎರಡು.
ಇದು ಊಟ ಆದಮೇಲೆ ಒಂದು ಡೆಸರ್ಟ್ ತಿನ್ನೋ ಅಭ್ಯಾಸ, ಚಾಕ್ಲೇಟ್ ತಿನ್ನೋ ಬದಲು ಇದನ್ನು ಪ್ರಾಕ್ಟೀಸ್ ನಾವು ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಮ್ಮ ಮಕ್ಕಳು ಮಾಡ್ತಾರೆ. ಮ್ಯಾಮ್, ಒಂದು ಸ್ಲೋಗನ್ ಬರ್ದಿದ್ದೀನಿ ಡಿವಿನಿಟಿ ಮಾಲ್ ಬಗ್ಗೆ. ದಡ ದಡ ದೌಡಾಯಿಸಿ ಬನ್ನಿ ಡಿವಿನಿಟಿ ಮಾಲ್ಗೆ.
ಅಲ್ಲಿ ಬಂದು ಹೇಳಿ ಒಂದ್ಸಲ.
ಅಲ್ಲಿ ಬಂದು ಆಮೇಲೆ ಹೇಳೋ.
ಅಲ್ಲಿ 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 ಬಿಡಿ, ಅಲ್ಲಿ.
ಅಲ್ಲಿ ಹೇಳಿ, ಮೈಕಲ್ ಹೇಳಿ.
ಮೈಕಲ್
ಓಕೆ, ಒಂದ್ಸಲ ನೋಡಿ.
ನೋಡಿ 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 ನೋಡಿ.
ನೋಡ್ಕೊಂಡೆ ಹೇಳಿ, ನೀನೇ ಜೋರಾಗಿ.
ದಡ ದಡ ದೌಡಾಯಿಸಿ ಬನ್ನಿ ಡಿವಿನಿಟಿ ಮಾಲ್ಗೆ, ದಂಡಿಯಾಗಿ ಖರೀದಿಸಿ ಮನ ಬಂದಂತೆ ಡಿವಿನಿಟಿ ಮಾಲ್ನಲ್ಲಿ, ದಣಿವಾರದೆ ದಿನಪೂರ್ತಿ ಖುಷಿಯಾಗಿ ಕಳೆಯಿರಿ ಡಿವಿನಿಟಿ ಮಾಲ್ನಲ್ಲಿ.
ಸೂಪರ್.
ಅಲ್ಲಿ ಬಂದ ಆಮೇಲೆ ಹೇಳಿ.
ಹಾಂ, ಖಂಡಿತ ಮ್ಯಾಮ್, ಚೆನ್ನಾಗಿ. Thank you ma'am, thank you.
ನೋಡಿ, ಎಲ್ಲ ಕಡೆ ಮಾಡಿ ಆದ ನಂತರ ಪೂಜೆ ಶುರು ಆಗ್ತಾ ಇದೆ. ಲಾಸ್ಟ್
ಆಯ್ತಾ? ಅದು ಲಾಸ್ಟಾ?
ಲಾಸ್ಟ್.
ನೀವು ಅದಕ್ಕೆ ಕಡಲೆಪಪ್ಪು ಮತ್ತೆ ಲಾಸ್ಟ್ ಹುರ್ಗಡ್ಲೆ, ಬೆಲ್ಲ, ಕೊಬ್ಬರಿ, ಏಲಕ್ಕಿ, ಗಸಗಸೆ ಮತ್ತೆ ಇಷ್ಟೇ.
ಸರ್, ಹಾಂ, ಸ್ವಲ್ಪ ಅಂದರೆ ಎರಡು ಸೇಮ್ ಅದು. ಉಪ್ಪು, ಹುಳಿ, ಖಾರ, ಬೆಲ್ಲ. ಇದು ತಗೊಳ್ಳಿ ಸರ್, ಇದಕ್ಕೆ ಸ್ಟ್ರಾ ಇದೆ. ಗ್ಲಾಸಿಗೆ ಹಾಕ್ಲಾ?
ಇವರು ಅಲ್ಲೇ ಹೋಗಿದ್ದಾರೆ.
ಅಲ್ಲಲ್ಲ, ನಮ್ದಲ್ಲಲ್ಲ.
ನೋಡಿ ಸರ್, ಟೇಸ್ಟ್ ಮಾಡಿ.
ಇದು ಏನು ಮಾಡಿದ್ದೀರಾ ಇದು?
ಇದು ಸ್ಯಾಂಡ್ವಿಚ್ ಮೇಡಮ್.
ಅಲ್ಲಲ್ಲ, ಬಟರ್ ಫ್ರೂಟ್ ಮತ್ತೆ
ಬಟರ್ ಫ್ರೂಟ್, ಮೂಲಂಗಿ ಸೊಪ್ಪು.
ಹ್ಞೂ,
ಏನು ಬಟರ್ ಫ್ರೂಟು, ಮೂಲಂಗಿ ಸೊಪ್ಪು.
2ರಿಂದ 3 ನಿಮಿಷದಲ್ಲಿ ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ ಈ ಒಂದು ಸ್ಪರ್ಧೆಯಲ್ಲಿ ಗೆದ್ದಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತ.
ಚೆನ್ನಾಗಿದೆ.
ಇದು ಅದು ಬಾಳೆದಿಂಡು. ಬಾಳೆದಿಂಡು ತುಂಬಾ ಜನ ಇದ್ರಲ್ಲಿ ಮಾಡಿದೀರಾ.
ಅದಕ್ಕೆ ನಾನು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ಬಿಟ್ಟೆ.
ತುಂಬಾ ಜನ ಬಾಳೆದಿಂಡೆ.
Thank you so much. ನಿಮ್ಮ ಕೈಯಾರೆ ಇಷ್ಟೆಲ್ಲ ಅದ್ಭುತವಾಗಿ
Thank you. ನಿಮ್ಮ ಹೆಸರು ಗೊತ್ತಾಗಿಲ್ಲ.
ಪುಷ್ಪ ಮಹೇಶ್.
ಪುಷ್ಪ ಮಹೇಶ್ವರಿ.
ಮಹೇಶ್.
ಪುಷ್ಪ ಮಹೇಶ್ ಅಂತ ನೋಡಿ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಮೂಲಂಗಿ ಸೊಪ್ಪು ಮತ್ತೆ ಬಟರ್ ಫ್ರೂಟ್ ಹಾಕಿದ್ದೀವಿ, ಮತ್ತೆ ಸ್ವಲ್ಪ ಈರುಳ್ಳಿ, ಪೆಪ್ಪರ್, ಸಾಲ್ಟ್.
ರವಿವಾರ ಬಂತಮ್ಮ, ಬೇಗ ಏಳಿಸಮ್ಮ, ಬಟ್ಟೆಯ ಅವರ ಒಗೆಯಲಮ್ಮ, ಬೇಗ ಏಳಿಸಮ್ಮ, ಬಟ್ಟೆಯ
ಸೊ ನಿಮ್ಮನ್ನ ನಾವು ಹೇಗೆ ಸುಮ್ಮನೆ ಬಿಟ್ಬಿಡೋಣ ಹೇಳಿ? ಒಂದು ಬೇಗ ಅಣ್ಣ. ಎರಡು ಕೈ ಮೇಲೆ ಎತ್ತಬೇಕು. ನಮ್ಮ ಜಡ್ಜಸ್ ಕೂಡ ಮಾಡ್ಬೇಕು ನಮ್ಮ ಜೊತೆಗೆ, ಯಾಕಂದ್ರೆ ನೀವು ನಮ್ಮ ಜೊತೆಗೆ ತಿಂದಿರಾ, ಹಾಕ್ಸಿದ್ರಿ. ಅಮ್ಮ, ಎರಡು ಕೈ ಮೇಲೆ ಎತ್ತಿ ಪ್ರತಿಯೊಬ್ರು ಹಾಯ್ ಮಾಡಿ. ಹಾಯ್. ಓಕೆ, ನೆಕ್ಸ್ಟ್ ಸೊಂಟದ ಮೇಲೆ ಇಟ್ಕೊಳ್ಳಿ ಕೈನ. ಕಮಾನ್, ಎಸ್, ಪ್ರತಿಯೊಬ್ರು ಹಾಗೆ. ನೀವೆಲ್ಲ ಪ್ರೋಟೀನ್ ಫುಡ್, ಪ್ರೋಟೀನ್ ಫುಡ್ ಅಂತ ಹೇಳಿ ಎಲ್ರಿಗೂ ಜಾಸ್ತಿ ತಿನ್ಸಿದ್ರಿ ತಾನೆ? ಕಮಾನ್, ಪ್ರೋಟೀನ್ ಫುಡ್ ತಿಂದ್ರೆ ಜಾಸ್ತಿ ಶಕ್ತಿ ಬರ್ಬೇಕು ತಾನೆ? ಕಮಾನ್, ಜೋಶ್ ಬರ್ಬೇಕು ಸಾಂಗ್ ಅಲ್ಲಿ. ಇಲ್ಲಿ ನನಗೆ ಹಾಗೆ ನಮ್ಮ ಬೆಸ್ಟ್ ಡಾನ್ಸರ್ ಬರ್ಬೇಕು. ಚಿನ್ನು ಬಾಯಲ್ಲಿ. Okay, next. Okay, third row. Okay, fourth ನಿಮ್ಮ ಎಲ್ಲರಿಗೂ ನಮ್ಮ ಜಡ್ಜಸ್ ಕಡೆಯಿಂದ ಹಾಗೂ ನಮ್ಮ ಗ್ಲೋಬಲ್ ಡಿವಿನಿಟಿ ಮಾಲ್ ಕಡೆಯಿಂದ ಲಾಟ್ಸ್ ಆಫ್ ಲವ್.
Thank you, thank you, thank you, thank you, thank you so much for everyone. ಈಗ ನನಗೆ ನಮ್ಮೆಲ್ಲರಿಗೂ ನೀವೆಲ್ಲ ನಿಮ್ಮ ತಿಂಡಿ ಮೂಲಕ ತುಂಬಾ ಅಂದ್ರೆ ತುಂಬಾ ಖುಷಿ ತಂದ್ಕೊಟ್ಟಿದ್ದಕ್ಕೆ ನಮ್ಮ ಜಡ್ಜಸ್ ಒಪಿನಿಯನ್ ತಿಳ್ಕೋಬೇಕು ಅಂತ ಆಸೆ ಆಗ್ತದೆ ನನಗೆ. ನಾನು ನಮ್ಮ ಮ್ಯಾಮ್ ಒಪಿನಿಯನ್ ಫಸ್ಟ್ ತಿಳ್ಕೊತೀನಿ. ನಮ್ಮ ಸರ್ ಮೈಕ್ ಕೊಟ್ಬಿಟ್ರೆ ನನಗೆ ಮೈಕ್ ಪಾಸ್ ಮಾಡಲ್ಲ. ಸೊ ಫಸ್ಟ್ ಸರ್ ಮ್ಯಾಮ್ ಕೊಡ್ತೀನಿ. ಮ್ಯಾಮ್ ಮಾತಾಡಿದ ನಂತರ ಸರ್ಗೆ ಆಪ್ಷನ್. ಮ್ಯಾಮ್ ಪ್ಲೀಸ್, ಹೇಗನ್ನಿಸ್ತು ನಿಮಗೆ ಇವರೆಲ್ಲ ಮಾಡಿರುವಂತಹ ತಿಂಡಿ?
The best.
Wow wow, ಈ ಒಂದು ಪದನ ಕೇಳೋಕೆ ತುಂಬಾ ಖುಷಿ ಆಗ್ತಿದೆ actually.
Experience was too good. ತುಂಬಾ ರುಚಿ. ನಾಲ್ಗೆಲ್ಲ ಈಗಲೂ ಒಂಥರ ಚೊಕ್ಕ ಆಗತ್ತೆ ಅಂತ ಹೇಳ್ತಾರೆ, ನಮ್ಮ ಭಾಷೆಯಲ್ಲಿ ಹೇಳ್ತಾರೆ, ನಾಲ್ಗೆಲ್ಲ ಚೊಕ್ಕ ಆಯ್ತು ಅಂತ. ಆ ಥರ ಫೀಲಿಂಗ್ ಇತ್ತು. ಎವ್ರಿಬಡಿ did. ಒಂದು ಕಟ್ಟ, ಒಂದು ಮಿಟ್ಟ, ಒಂದು ಸಿಹಿ, ಒಂದು ಖಾರ ತುಂಬ ಚೆನ್ನಾಗಿ ಮಾಡಿದ್ರೆ. So this experience was wow, simply wow, the best I could say. Super ಆಗಿತ್ತು.
Thank you, thank you. Next ನಮ್ಮ ಸರ್ನ ಕೇಳೋಣ. ಅವರು ಒಂದು ಮಾಸ್ ಡೈಲಾಗ್ ಮೂಲಕನೇ ಹೇಳ್ತಾರೆ ಏನೇ ಹೇಳೋದಿದ್ರು. ಹೀರೋ ಆಗ್ಬೇಕಿತ್ತು, ಬಟ್ ಹೀರೋ ಆಗ್ಬೇಕಿತ್ತು ಅಂತ ಅನ್ಸುತ್ತೆ ನಂಗೆ ಇವ್ರನ್ನ ನೋಡ್ದಾಗ್ಲಿಲ್ಲ.
ಅಲ್ಲ, ನಾವು ಹೀರೋಯಿನ್ ಆದ್ರೆ ಪಕ್ಕದಲ್ಲಿರೋ ಹೀರೋಯಿನ್ ಆಗ್ತಾರಾ? ನಾವು ಅಷ್ಟು ಚೆಫ್ ಆಗೋಣ. ಅಲ್ಲಿ ಗುಡ್ ಚೆಫ್ ಅಲ್ವಾ? ಅಡಿಗೆ ಮಾಡು.
ಸರ್, ನೀವು ಏನಂತಾರೆ ಮಲ್ಟಿ ಟ್ಯಾಲೆಂಟೆಡ್ ಅಂತ ನಾನು ಹೇಳ್ತಾ ಇದ್ದೀನಿ ನಾನು ನಿಮ್ಮನ್ನ.
ಪ್ರತಿ ಒಂದು ಮನುಷ್ಯ ಟ್ರೆಂಡ್ ಅಲ್ಲ, ಪ್ರತಿ ಒಂದು ಹ್ಯಾಪಿ ಇರ್ಬೇಕಷ್ಟೇ.
ನೀವು ನಮ್ಮನ್ನೆಲ್ಲ ನಿಮ್ಮನ್ನ ನೋಡ್ತಿದ್ರೆ ಹೀರೋಕ್ಕಿಂತ ಜಾಸ್ತಿ ಎನರ್ಜಿ ನಿಮಗಿದೆ ಅನ್ನೋ ಫೀಲ್ ನನಗೆ ಬರ್ತಾ ಇದೆ. ಸೊ ನಿಮ್ಮಿಂದ ನಾನು ಇನ್ಸ್ಪೈರ್ ಆಗ್ತಾ ಇದ್ದೀನಿ.
Thank you so much.
ಸೊ ನೀವು ಒಂದು ಡೈಲಾಗ್ ಮೂಲಕ ನಮ್ಮ ಪ್ರೀತಿಯ ನಮಗೆಲ್ರಿಗೂ ತಿಂಡಿ ಮಾಡ್ಕೊಟ್ಟಿರೋರ್ಗೆ ಏನು ಹೇಳ್ಕೊಡುತ್ತೀರಾ?
ಸೂಪರ್. ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ. ಪ್ರತಿಯೊಬ್ಬರು ಒಬ್ಬರಿಗಿಂತ ಒಬ್ಬರಿಗಿಂತ ಸಕ್ಕತ್ತಾಗಿ ಅಡಿಗೆ ಮಾಡಿರೋ ಖಂಡಿತವಾಗಲೇ ಪ್ರಾಮಿಸ್. ಒಂದೊಂದು ತಿಂಡಿನೂ ಹೇಳ್ಲಿಕ್ಕೆ ಏನಿಲ್ಲ, ಅಷ್ಟು ಸಕ್ಕತ್ತಾಗಿ ಮಾಡಿದ್ರ. ಬಟ್ ಅದರಲ್ಲಿ ಚೂಸ್ ಮಾಡೋದು ಮೂರೇ ಜನ. ಬಟ್ ಅದಕ್ಕನ್ಬಿಟ್ಟು ನಮ್ದು ಈಗಾಯ್ತು ಆಗತ್ತೆ ಫೀಲ್ ಆಗೋಕೆ ಹೋಗ್ಬೇಡಿ ಖಂಡಿತವಾಗಲೇ. ಬಟ್ ಪ್ರತಿಯೊಬ್ಬರು ಮಾಡಿರುವಂತ ಅಡಿಗೆ 100% ಪ್ರಾಮಿಸ್ ಸಖತ್ತಾಗಿತ್ತು.
ನಾವು ಕೂಡ ನಿಮ್ಮ ಒಂದು ಅಡುಗೆನ ಸೇವಿಸಿ ನಾನು ಒಂದು ಎರಡು ಮಾತಾಡ್ತೀನಿ. ನಾನೇನು ಇಂಟ್ರೋವರ್ಟ್ ಅಲ್ಲ ಶೋಭಿತಾ, ನಾನು ಮಾತಾಡ್ತೀನಿ. ಇಂಟ್ರೋವರ್ಟ್ನ ಎಕ್ಸ್ಟ್ರೋವರ್ಟ್ ಮಾಡ್ತಿದ್ದಾರೆ ನಮ್ಮಲ್ಲಿ ಇಲ್ಲಿ ಕೂತಿರೋರು ಎಲ್ಲರೂ ಅಂತ ಹೇಳಿದ್ರು. ಸೊ ನಮ್ಮ ಮ್ಯಾಮ್ಗೂ ಒಂದೆರಡು ಮಾತಾಡ್ಸೋಣ, ನೋಡೋಣ ಏನು ಹೇಳ್ತಾರೆ ಅಂತ.
ಎಲ್ರಿಗೂ ನಮಸ್ಕಾರ. ಸೊ ನೀವೆಲ್ಲ ಬ್ಯುಸಿ ಶೆಡ್ಯೂಲ್ ಇಟ್ಕೊಂಡ್ರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರ. ಸೊ ಎಲ್ರಿಗೂ ಇನ್ನೊಂದ್ಸಲ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಸೊ ನಮ್ಮ ವಿನೋದ ಮ್ಯಾಮ್ ಅವ್ರಿಗೆ ಎಷ್ಟು ಬ್ಯುಸಿಯಾಗಿರ್ತಾರೆ ಅವರು, ನಾನು ಕರೆದಿದ ತಕ್ಷಣ ಆಯ್ತಮ್ಮ ಬರ್ತೀನಿ ಅಂತ ಒಪ್ಕೊಂಡ್ರು ಅವರು. ಸೊ ನಂಗೆ ತುಂಬ ಖುಷಿ ಆಯಿತು. ಸೊ ಪ್ರಭು ಶೆಟ್ಟಿ ಸರ್ ಆಗಿರ್ಬೋದು, ಅವರು ಕೂಡ ಅವ್ರು ಬ್ಯುಸಿಯಾಗಿರ್ತಾರೆ. ಸೊ ನಾನು ಒಂದು ಮಾತು ಕರೆದ ಮೇಲೆ ಅವರು ಆಯ್ತಮ್ಮ ಬರ್ತೀನಿ ಅಂತ ಒಪ್ಕೊಂಡ್ಬಿಟ್ರು. ಏನೂ ಹೇಳಿಲ್ಲ ಅವರು, ತಕ್ಷಣ ಆಯಿತು ಬರ್ತೀನಿ ಅಂತ ಹೇಳಿದ್ರು. ಸೊ ಅವರಿಬ್ಬರಿಗೂ ನಾನು ತುಂಬ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಎಲ್ಲರೂ ವಿನ್ನರ್ಸ್ ಏನೇ, ಯಾಕಂದ್ರೆ ಎಲ್ಲರೂ ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದೀರಾ. ಸರ್ ಹೇಳ್ದಂಗೆ ಖಟ್ಟ ಮೀಠ ಎರಡೂ ಇತ್ತು, ಖಾರ ಸಿಹಿ ಎರಡೂ ಮಾಡಿದ್ದೀರಾ. ಸೊ ತುಂಬ ಖುಷಿ ಆಗುತ್ತೆ. ನೋಡೋಣ ಯಾರು ಅಂತ ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಜಡ್ಜಸ್ ಅನೌನ್ಸ್ ಮಾಡ್ತೀವಿ. Thank you so much.
Fire competition ಸ್ಪರ್ಧೆನ ನಮ್ಮ ಗ್ಲೋಬಲ್ ಡಿವಿನಿಟಿ ಮಾಲಲ್ಲಿ ನಾವು ಈ ದಿನ ಸ್ಪರ್ಧೆನ ಕಾಂಪಿಟೇಷನ್ ನಡೆಸಿದ್ವಿ. ಈಗ ಆ ವಿನ್ನರ್ಸ್ನ ನೇಮ್ನ ಹೇಳೋಕೆ ಥರ್ಡ್ ಪ್ರೈಸ್, ತೃತೀಯ ಬಹುಮಾನ ಗೆದ್ದಿರುವಂಥವರು ಹೇಳ ಹೇಳ ಬೇಡವಾ? ಹೇಮಲತಾ ಮ್ಯಾಮ್, ಇದನ್ನ ವೇದಿಕೆ ಮೇಲೆ ನಮ್ಮ ಸಂಧ್ಯಾ ಮ್ಯಾಮ್ ಬರಬೇಕು ವೇದಿಕೆ ಮೇಲೆ ಈ ಒಂದು ಪ್ರೈಸ್ನ ಕೊಡೋಕೆ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಸಂಧ್ಯಾ ಮ್ಯಾಮ್, ದಯವಿಟ್ಟು ನೀವು ವೇದಿಕೆ ಮೇಲೆ ಬನ್ನಿ. ಬನ್ನಿ, ಒಂದು ಜೋರಾದ ಚಪ್ಪಾಳೆ ಹೇಮಲತಾ ಮ್ಯಾಮ್. ಹಾಗೆ ನಮ್ಮ ಮ್ಯಾಮು ಮತ್ತೆ ಸರ್ ಕೂಡ ಜಾಯ್ನ್ ಆಗಬೇಕು. ಬನ್ನಿ, ಒಂದು ಜೋರಾದ ಚಪ್ಪಾಳೆ. ಅದ್ಭುತವಾಗಿ ಅಡುಗೆ ಮಾಡಿ ನಮ್ಗೆಲ್ರಿಗೂ ರುಚಿಕರವಾದಂತಹ ತಿಂಡಿನ ತಿನ್ಸಿರುವಂತಹ ನಮ್ಮ ಹೇಮಲತಾ ಅವ್ರಿಗೆ ಮೂರನೇ ಪ್ರೈಸ್ ಹೋಗಿದೆ, ಬಹುಮಾನ ಹೋಗಿದೆ. ಬನ್ನಿ, ಒಂದು ಮತ್ತೊಮ್ಮೆ ಒಂದು ಜೋರಾದ ಚಪ್ಪಾಳೆ. Come on. First prize ಯಾರಿಗೆ, ಸೆಕೆಂಡ್ ಪ್ರೈಸ್ ಯಾರಿಗೆ ಅಂತ ನಮ್ಮ ಜಡ್ಜಸ್ಸೇ ತಿಳಿಸ್ತಾರೆ. ಮೈತ್ರಿ ಭಟ್ ಮತ್ತು ಪ್ರತಿಭಾ ಮ್ಯಾಮ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಕಂಗ್ರಾಟ್ಸ್.
ಕಮಾನ್, ನೀವಿಬ್ರು ವೇದಿಕೆ ಮೇಲೆ ಬರಬೇಕು. ನಮ್ಮ ಮ್ಯಾಮ್ ಇಲ್ಲಿ ಮಧ್ಯದಲ್ಲಿ ನಿಂತ್ಕೋಬೇಕು, ನೀವು ಮಧ್ಯದಲ್ಲಿ ನಿಂತ್ಕೋಬೇಕು. ನಮ್ಮ
ಒಂಚೂರು ಜರ್ಕೊಳ್ಳಿ.
ನಮ್ಮ ವಿನ್ನರ್ನ ಹೇಳುವಂತಹ ಸಮಯ. ಯಾರು ಕೈ ಮೇಲೆ ಹೋಗುತ್ತೋ ಅವರು ಫಸ್ಟ್ ಪ್ರೈಸ್, ಯಾರ ಕೈ ಸೆಕೆಂಡಲ್ಲಿ ಇರುತ್ತೋ ಅವ್ರಿಗೆ ಸೆಕೆಂಡ್ ಪ್ರೈಸ್. ಸೊ ನಿಮ್ಗೆಲ್ರಿಗೂ ಕ್ಲಿಯರ್ ಮಾಡಿದ್ದೀನಿ ಅಂತ ಅನ್ಕೋತಿದ್ದೀನಿ. ನೋಡಿ, ನೀವೇ ನೋಡಿ. ಕೌಂಟ್ ಡೌನ್ ಶುರು ಮಾಡ್ಲಾ? 5, ನೀವು ಹೇಳ್ಬೇಕು ನನ್ನ ಜೊತೆಗೆ. 5, 4, 3, 2, 1. Wow, congratulations ಮೈತ್ರಿ ಭಟ್ ಅವ್ರಿಗೆ. ನಾವು ಮಲ್ನಾಡ್ ತಿಂಡಿನ ರುಚಿಕರವಾಗಿಂದ ನಮಗೆ ಸೇರ್ಸ ಕೊಟ್ಟದಕ್ಕೆ ಹೃತ್ಪೂರ್ವಕದ ಧನ್ಯವಾದ ಮ್ಯಾಮ್. ಅಭಿನಂದನೆಗಳು ನಿಮಗೆ ತಿಳಿಸ್ತಾ ಕಂಗ್ರ್ಯಾಚುಲೇಷನ್ ಒನ್ಸ್ ಅಗೇನ್. ಹಾಗೆ ನಿಮಗೂ ಕೂಡ congratulation, you are the second prize winner.
Second prize winner ನೀವು.
ಪ್ರತಿಭಾ ಭಟ್ ಮ್ಯಾಮ್ ಕೂಡ. ಸೊ ನೀವಿಬ್ರು ನಾವು ವೇದಿಕೆ ಮೇಲೆ ಪಟ್ ಪಟ್ನ ನೋಡ್ತಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಬನ್ನಿ, ಒಂದು ಜೋರಾದ ಚಪ್ಪಾಳೆ ನಮ್ಮ ಪ್ರಥಮ ಬಹುಮಾನ ಗೆದ್ದಿರುವಂತಹ ನಮ್ಮ ಮೈತ್ರಿ ಮ್ಯಾಮ್ ಅವರಿಗೆ. ಸೆಕೆಂಡ್ ಪ್ರೈಸ್ ಗೆದ್ದಿರುವಂತಹ ನಮ್ಮ ಪ್ರತಿಮಾ ಭಟ್ ಅವ್ರಿಗೂ ಒಂದು ಬನ್ನಿ, ಒಂದು ಜೋರಾದ ಚಪ್ಪಾಳೆ. ಕಮಾನ್.
Life long cherish ಮಾಡ್ಬೋದು. ಹಬ್ಬದ ಟೈಮಲ್ಲಿ ನಾನು ಈ ಒಂದು ಜಾಗಕ್ಕೆ ಹೋಗಿದ್ದೆ, ಇಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ, ಅಲ್ಲಿ ಇವರಿಬ್ರು ಬಂದಿದ್ರು, ಪಾಕಶಾಲೆ ಕೋ ಡೈರೆಕ್ಟರ್ ಬಂದಿದ್ರು, ನಮ್ಮ ಪ್ರಭಾ ಸರ್ ಬಂದಿದ್ರು. ನಿಜವಾಗ್ಲೂ ಅವರೆಲ್ಲ ಅವ್ರ ಜೊತೆ ಎಲ್ಲ ಮಾತಾಡಿದೆ, ಟೈಮ್ ಸ್ಪೆಂಡ್ ಮಾಡಿದೆ, ನಾನು ಅಡುಗೆ ಅವ್ರು ತಿಂದ್ರು ಅಂತ ಹೇಳಿ ನೀವು ಚೆರಿಶ್ ಮಾಡ್ಬೋದು ಅಂತ ಹೇಳ್ತಾ, ನೀವೆಲ್ಲರಿಗೂ ಬಂದಿದ್ದವ್ರು ಎಲ್ಲರಿಗೂ ಮತ್ತೊಮ್ಮೆ thank you so much. ನಮ್ಮ ಗ್ಲೋಬಲ್ ಡಿವಿನಿಟಿ ಮಾಲಿಂದ ಪ್ರತಿಯೊಬ್ಬರು ನಿಮ್ಮ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಹಾಗೂ ಮೆಡಲ್ನ ದಯವಿಟ್ಟು ನಮ್ಮ ಈ ಟೇಬಲಲ್ಲಿ ಕೂತ್ಕೊಂಡು ನಮ್ಮ ವಾಲಂಟಿಯರ್ಸ್ ಕೊಡ್ತಾರೆ, ಕಲೆಕ್ಟ್ ಮಾಡ್ಕೊಂಡು ಹೊರಡಬೇಕು. Thank you. ನಡ್ಸ್ಕೊಡೋಕ್ಕೆ ಹಾಗೂ ಈ ಒಂದು ಸ್ಟ್ರಾಂಗ್ ಪಿಲ್ಲರ್ ಆಗಿ ನಿಂತ್ಕೊಂಡಿದ್ದಂಥ ನಮ್ಮ ಇಬ್ಬರು ಜಡ್ಜಸ್ಗಳಿಗೂ ನಮ್ಮ ಕಡೆಯಿಂದ ಟೋಕನ್ ಆಫ್ ಅಪ್ರಿಸಿಯೇಷನ್ ಮತ್ತು ಲವ್ ಅಂತ ಹೇಳಿ ನಮ್ಮ ಗ್ಲೋಬಲ್ ಡಿವಿನಿಟಿ ಮಾಲ್ ಕಡೆಯಿಂದ ನಾವೊಂದು ಚಿಕ್ಕದಾದಂಥ ಉಡುಗೊರೆನ ಕೊಡ್ತಾ ಇದ್ದೀವಿ. ದಯವಿಟ್ಟು ಪ್ರೀತಿಯಿಂದ ಸ್ವೀಕರಿಸಬೇಕು ನೀವಿಬ್ರು, ದಯವಿಟ್ಟು ಸರ್ ಮತ್ತು ಮ್ಯಾಮ್ ಇಬ್ರು.
ನೀವೇನ್ ಮಾಡಿದ್ದೀರಾ? ನಾನು ಫಲೂದ ಮಾಡಿದ್ದೆ.
ಅದೇ ಒಂದು ಜೋರಾದ ಚಪ್ಪಾಳೆ ನಮ್ಮ ಇಬ್ರು ಜಡ್ಜಸ್ಗೆ.
ಚಪ್ಪಾಳೆ, ಚಪ್ಪಾಳೆ ಜೋರಾಗಿ.
Come on.
ಅಡುಗೆ ಬಗ್ಗೆ ಹೇಳಕ್ ಏನಿಲ್ಲ, ಅಷ್ಟು ಸಖತ್ತಾಗಿ ಮಾಡಿದ್ರ. ಮತ್ತೆ ಮತ್ತೆ ಟ್ರೈ ಮಾಡ್ತಾ ಇರಿ, ಸರಿನಾ? ಬಟ್ ನೀವು ವಿನ್ನರೇ, ಇದರಲ್ಲಿ ನೀವೇನು ಕಮ್ಮಿ ಇಲ್ಲ, ಖಂಡಿತ ತುಂಬಾ ಚೆನ್ನಾಗಿ ಮಾಡಿದ್ರೆ. ನೆಕ್ಸ್ಟ್ ಟೈಮ್ ಬರೋವಾಗ ಇನ್ನೂ ಸ್ವಲ್ಪ ಟ್ರೈ ಮಾಡ್ತಾ ಇರಿ ಅಷ್ಟೇ, ಸರಿನಾ? ಯಾರು ಅಡುಗೆ ಮಾಡ್ಬೇಕಂತ ಖಂಡಿತವಾಗ್ಲೂ ನಿಮ್ಮ ಒಂದು ಇದನ್ನ ತೋರಿಸ್ಕೊಡ್ತೀನಿ ನಾನು, ಪ್ರಪಂಚಕ್ಕೆ ತೋರಿಸ್ಕೊಡ್ತೀನಿ ನಾನು. Thank you.
Thank you, thank you. ಮಾಡ್ಬೇಕಾದ್ರೆ ಪಾನ್ ಮಾಡ್ಬೇಕಾದ್ರೆ ನೀವು ಏನ್ ಅನ್ಕೊಂಡ್ ಮಾಡಿದ್ರಿ? ಖುಷಿ ಅನ್ಕೊಂಡು ಮಾಡಿದ್ರೆ ಹೇಗೆ?
ಬನ್ನಿ ಬನ್ನಿ.